ನಿಮಗೆ ಕ್ರೆಡಿಟ್ ಕಾರ್ಡ್ ಬಿಲ್ ಬಂದಾಗ Minimum Amount Due payment ಮಾಡಿದರೆ ನಿಮಗೆ ಇಂಟ್ರೆಸ್ಟ್ ಬರಲ್ಲ ಅಂತ ಅನ್ಕೊಂಡಿದ್ದೀರಾ? ಇದು ಸಂಪೂರ್ಣ ಸತ್ಯ ಅಲ್ಲ. ಇದ್ರ ಬಗ್ಗೆ ನಾನು ನಿಮಗೆ ಇವತ್ತು ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾವು JC Sampark Parihar Private Limited ಇಂದ ನಾವು ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಬ್ಯಾಂಕಿಂಗ್ ಇನ್ಫಾರ್ಮೇಷನ್ ಮತ್ತು ಫೈನಾನ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡಿ ಪ್ಲೀಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕ್ರೆಡಿಟ್ ಕಾರ್ಡ್ನಲ್ಲಿ Minimum Amount Due payment ಅಂತ ಇರುತ್ತೆ, ಅದರ ಅರ್ಥ ಮತ್ತು ಅದರಿಂದ ಆಗುವಂಥ ಲಾಭ ನಷ್ಟಗಳ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. Minimum Amount Due ಅಂತಂದರೆ ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಬಿಲ್ ಬಂದಿರುತ್ತೆ, ಅದರಲ್ಲಿ ಟೋಟಲ್ ಡ್ಯೂ ಅಂತ ಒಂದು ಅಮೌಂಟ್ ಇರುತ್ತೆ ಮತ್ತು ಅದ್ರ ಪಕ್ಕದಲ್ಲಿ Minimum Amount Due ಅಂತ ಇರುತ್ತೆ. ನೀವು ಆ Minimum Amount Due payment ಮಾಡೋದ್ರಿಂದ ನಿಮಗೆ ಲೇಟ್ ಪೇಮೆಂಟ್ ಫೀ ಚಾರ್ಜಸ್ ಬೀಳಲ್ಲ, ಆದರೆ ನಿಮಗೆ ಇಂಟ್ರೆಸ್ಟ್ ಚಾರ್ಜಸ್ ಬೀಳುತ್ತೆ. Minimum Amount Due ಮಾಡೋದ್ರಿಂದ ನಿಮಗೆ ಆಗೋ ಲಾಭಗಳು: ಒಂದು, ನಿಮಗೆ ಲೇಟ್ ಪೇಮೆಂಟ್ ಫೀ ಚಾರ್ಜಸ್ ಬೀಳಲ್ಲ. ಇನ್ನೊಂದು, ಸಿಬಿಲಲ್ಲಿ ನೀವು ಡಿಫಾಲ್ಟ್ ಆಗಿದ್ದೀರ ಅಂತ ರಿಪೋರ್ಟ್ ಆಗಲ್ಲ. ಮತ್ತು ನಿಮ್ಮ ಕಾರ್ಡ್ ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗಲ್ಲ. ನಿಮ್ಮ ಕಾರ್ಡ್ ಬ್ಲಾಕ್ ಆಗದೇ ಇರೋದ್ರಿಂದ ನೀವು ಲಿಮಿಟ್ ಇರೋ ತನಕ ಅದನ್ನು ಯೂಸ್ ಮಾಡ್ಕೊಳ್ತಾ ಇರ್ಬೋದು. ಈ ಕ್ರೆಡಿಟ್ ಕಾರ್ಡ್ನ Minimum Amount Due payment ಮಾಡೋದ್ರಿಂದ ಆಗುವಂಥ ನಷ್ಟಗಳನ್ನು ತುಂಬ ಜಾಗರೂಕತೆಯಾಗಿ ನೀವು ಕೇಳಬೇಕಾಗ್ತದೆ. ಇದರಲ್ಲಿ ನಿಮಗೆ ವೆರಿ ಫಸ್ಟ್ ಇನ್ಫಾರ್ಮೇಷನ್ ಏನಂತಂದರೆ, ನೀವು ಯಾವ ಅಮೌಂಟ್ ಮಿನಿಮಮ್ ಡ್ಯೂ ಅಂತ ಮಾಡಿರ್ತೀರಿ, ಆವಾಗ ರಿಮೈನಿಂಗ್ ಅಮೌಂಟಿಗೆ ಬ್ಯಾಂಕ್ ನಿಮಗೆ ಇಂಟ್ರೆಸ್ಟ್ ಹಾಕುತ್ತೆ. ಅದು ಪರ್ ಮಂತ್ 3ರಿಂದ 4% ಇರುತ್ತೆ. ಅಂದರೆ ಆ್ಯನುವಲ್ಲಿ 36 to 45% ತನಕ ನಿಮಗೆ ಚಾರ್ಜಸ್ ಬೀಳ್ತಾ ಇರುತ್ತೆ. ನಾವಿಲ್ಲಿ ಕ್ಯಾಲ್ಕುಲೇಷನ್ ತೋರಿಸಿದ್ದೀವಿ, ಅದನ್ನ ನೋಡಿ. ಸೊ ನಿಮ್ಗೆ ಗೊತ್ತಿಲ್ಲದಂಗೆ ನೀವು ಜಾಸ್ತಿ ಅಮೌಂಟ್ನ ಕಟ್ತಾ ಇರ್ತೀರಾ. ಯಾವಾಗ ನಾವು Minimum Amount Due ಮಾಡಿರ್ತೀವಿ, ಆ ಮಧ್ಯದಲ್ಲಿ ನೆಕ್ಸ್ಟ್ ಬಿಲ್ ಜನರೇಟ್ ಆಗೋಕ್ಕಿಂತ ಮುಂಚೆ ನಾವೇನಾದ್ರು ಮತ್ತೆ ಯಾವ್ದಾದ್ರು ಪರ್ಚೇಸ್ ಮಾಡಿದ್ರೆ ಆ ಅಮೌಂಟು ಸೇರಿ ನಿಮಗೆ ಇಂಟ್ರೆಸ್ಟ್ ಚಾರ್ಜಸ್ ಬ್ಯಾಂಕ್ ಮಾಡ್ತಾ ಇರುತ್ತೆ. ನೀವು ಅದನ್ನು ಡಿಟೇಲ್ ಆಗಿ ನೋಡ್ಕೋಬೇಕಾಗುತ್ತೆ. ನೀವು ಪ್ರತಿ ತಿಂಗಳು ನಿಮ್ಮ ಅಕೌಂಟಿಂದ ಕಾರ್ಡಲ್ಲಿ ಆಟೋ ಪೇಮೆಂಟ್ ಆಪ್ಷನ್ ಇರುತ್ತೆ, ಅದರಲ್ಲಿ ಫುಲ್ ಪೇಮೆಂಟ್ ಇದೆಯೋ ಅಥವಾ Minimum Amount Due payment ಇದೆಯೋ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೋ ಸಲ ನಾವು ನೋಡಿರ್ತೀವಿ, ಗೊತ್ತಿಲ್ಲದೆ ಹೋದಂಗೆ ಬೈ ಡಿಫಾಲ್ಟ್ ಅವರ ಆನ್ಲೈನ್ ಟ್ರಾನ್ಸಾಕ್ಷನಲ್ಲಿ Minimum Amount Due payment ಅಂತ ಮಾಡಿರ್ತಾರೆ. ಸೊ ಪ್ರತಿ ಸಲ ಅವರು ಮಿನಿಮಮ್ ಅಮೌಂಟ್ ಕಟ್ ಆಗ್ತಾ ಇದೆ, ಓಕೆ ನಂದೇನು ಇಶ್ಯೂ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಬಟ್ ಅವರಿಗೆ ಇಂಟ್ರೆಸ್ಟ್ ತುಂಬ ಬೀಳ್ತಾ ಇರುತ್ತೆ. ಒಂದು 3-4 ಮಂತ್ಸ್ ಇಲ್ಲ 5 ಮಂತ್ಸ್ ಆದ್ಮೇಲೆ ನೋಡಿದ್ರೆ ಅವ್ರ ಕ್ರೆಡಿಟ್ ಕಾರ್ಡ್ ಯುಟಿಲೈಸ್ ಮಾಡೋಕ್ಕಿಂತ ಜಾಸ್ತಿ ಅವ್ರಿಗೆ ಬಡ್ಡಿ ಬಿದ್ದಿರುತ್ತೆ. ಅದಕ್ಕೆ ದಯವಿಟ್ಟು ನೀವು ಮಿನಿಮಮ್ ಪೇಮೆಂಟ್ ಮಾಡ್ತೀರೋ ಫುಲ್ ಪೇಮೆಂಟ್ ಮಾಡ್ತೀರಾ ದಯವಿಟ್ಟು ನೀವು ಚೆಕ್ ಮಾಡ್ಕೊಬೇಕು. ನೀವು ಇದೇ ಥರ ಪ್ರತಿ ತಿಂಗಳು Minimum Amount Due ಮಾಡ್ತಾ ಹೋದರೆ ನೀವು ಸಾಲದ ಹೊರೆಯಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸ್ ಇರುತ್ತೆ. ನೀವು ಇದನ್ನ ಅಂದರೆ ಮಿನಿಮಮ್ ಅಮೌಂಟ್ ಡ್ಯೂನ ಕಟ್ಕೊಳ್ತಾ ಹೋಗ್ತಾ ಇರ್ತೀರಾ, ಇನ್ನೊಂದು ಕಡೆ ನಿಮ್ಮ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾ ಹೋಗ್ತಿರ್ತೀರಾ. ಅವಾಗ ಏನಾಗುತ್ತೆ, ನಿಮ್ಮದು ಕ್ರೆಡಿಟ್ ಕಾರ್ಡ್ದು ಏನು ಲಿಮಿಟ್ ಇರುತ್ತೆ ಅದನ್ನು ಕ್ರಾಸ್ ಮಾಡ್ತಾ ಇರ್ತೀರಾ. ಅಂದರೆ ಒಂದು 80%, 90% ಹೋದ್ಮೇಲೆ ಇದು 100% ನಿಮ್ಮ ಸಿಬಿಲ್ ರಿಪೋರ್ಟ್ ಆಗುತ್ತೆ. ಆವಾಗ ನಿಮ್ಮ ಸಿಬಿಲ್ ಸ್ಕೋರ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ನಾನು ನಿಮಗೆ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ಅದರಲ್ಲಿ ಒಂದು, ಯಾವುದೇ ಕಾರಣಕ್ಕೂ ನೀವು ಮಿನಿಮಮ್ ಅಮೌಂಟ್ ಡ್ಯೂಗೆ ಹೋಗಬೇಡಿ. ಫುಲ್ ಪೇಮೆಂಟ್ನ ಮಾಡಿ ನಿಮ್ಮದು ಕ್ರೆಡಿಟ್ ಕಾರ್ಡ್ ಬಿಲ್ ಏನಿದೆ ಫುಲ್ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೋ ಫಂಕ್ಷನ್ ಇರುತ್ತೆ ಮನೇಲಿ, ಯಾವುದೋ ಫಂಕ್ಷನ್ ಇರುತ್ತೆ ಅಂತ ಹೇಳ್ಕೊಂಡು ನಾವು ಬಟ್ಟೆ ತೊಗೊಳ್ಲಿಕ್ಕೆ ಅದಕ್ಕೆ ಅದಕ್ಕೆ ಹಾಕೊಂಡು ಕಾರ್ಡ್ನ ಸ್ವೈಪ್ ಮಾಡ್ತೀವಿ, ತುಂಬ ಅಮೌಂಟ್ ಸ್ವೈಪ್ ಮಾಡಿರ್ತೀವಿ. ಅದನ್ನ ಮಿನಿಮಮ್ ಅಮೌಂಟ್ ಡ್ಯೂ ಪೇಮೆಂಟ್ ಮಾಡೋ ಬದಲು ಕ್ರೆಡಿಟ್ ಕಾರ್ಡಲ್ಲೇ EMI option ಇರುತ್ತೆ, EMI ಆಪ್ಷನಿಗೆ ಹೋಗಿ. ಅಕಸ್ಮಾತ್ ಇನ್ನೂ ಜಾಸ್ತಿ ನೀವೇನಾದರೂ ಸ್ವೈಪ್ ಮಾಡಿಬಿಟ್ಟಿದ್ದೀರಾ, ಅಲ್ಲಿ EMI ಹೋದರೆ ಪರ್ಸನಲ್ ಲೋನ್ಗಿಂತ ಸ್ವಲ್ಪ ಜಾಸ್ತಿ ಬಡ್ಡಿ ಬೀಳುತ್ತೆ ಅನಿಸಿದ್ರೆ ನಿಮಗೆ ಒಂದು ಪರ್ಸನಲ್ ಲೋನ್ ತೊಗೊಂಡ್ಬಿಟ್ಟು ಈ ಕ್ರೆಡಿಟ್ ಕಾರ್ಡಲ್ಲಿ ಏನೇ ಹೈಯೆಸ್ಟ್ ಡ್ಯೂ ಇರುತ್ತೆ, ಜಾಸ್ತಿ ಡ್ಯೂ ಇರುತ್ತೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ಅನಾವಶ್ಯಕವಾಗಿ ಕಾರ್ಡ್ನ ಯೂಸ್ ಮಾಡಬೇಡಿ. ನೀವು ಕಾರ್ಡ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ಎಷ್ಟು ಖರ್ಚು ಮಾಡ್ತಾ ಇದ್ದೀನಿ, ಆ ಬಿಲ್ ಬಂದರೆ ಈ ಮಂತ್ ಎಂಡಲ್ಲಿ ಅಥವಾ ಆ ಬಿಲ್ಲಿಂಗ್ ಡೇಟಲ್ಲಿ ನನಗೆ ಅಷ್ಟು ದುಡ್ಡು ಹೊಂದಿಸ್ಲಿಕ್ಕೆ ಆಗ್ತದೆ ಇಲ್ಲ ನೋಡಿಕೊಂಡು ನೀವು ದಯವಿಟ್ಟು ಟ್ರಾನ್ಸಾಕ್ಷನ್ ಮಾಡಿ. ಮುಂದಿನ ಸಾರಿ ನೀವು ಮಿನಿಮಮ್ ಅಮೌಂಟ್ ಡ್ಯೂ ಪೇಮೆಂಟ್ ಮಾಡಬೇಕಾದ್ರೆ ದಯವಿಟ್ಟು ಒಂದ್ಸಲ ಯೋಚಿಸಿ, ನನಗೆ ಇದರಿಂದ ಏನು ಲಾಭ ಆಗುತ್ತೆ, ಏನು ನಷ್ಟ ಆಗುತ್ತೆ. ನಿಮಗೆ ಎಲ್ಲದನ್ನು ನಾನು ಹೇಳ್ಕೊಟ್ಟಿದ್ದೀವಿ, ಅದನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅದೇ ರೀತಿ ನಿಮಗೆ ಏನಾದರೂ ಬ್ಯಾಂಕಿಂಗ್ ಇನ್ಫಾರ್ಮೇಷನ್ ಅಥವಾ ಫೈನಾನ್ಷಿಯಲ್ ರಿಲೇಟೆಡ್ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. Thank you.